ಬನ್ನಿ ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಸುಂದರವಾಗಿರೋ ಚರ್ಚಿಗೆ ಕರ್ಕೊಂಡು ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಚರ್ಚ್ ಒಳಗಡೆ ಹೋಗೋಣ. ನಾನು ಈ ರೋಡಲ್ಲಿ ಓಡಾಡಬೇಕಾದ್ರೆಲ್ಲ ಅನ್ಕೊತಾ ಇದ್ದೆ ಈ ಚರ್ಚ್ನ ಒಂದ್ಸತಿ ನೋಡಬೇಕು ಅಂತ. ಬಟ್ ಆ ಕಾಲ ಇವಾಗ ಕೂಡು ಬಂತು. ಬನ್ನಿ ಹೋಗ್ಬಿಟ್ಟು ಬರೋಣ, ಒಳಗಡೆ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. William Arthur memorial church. ಮುಖ್ಯವಾಗಿ ಈ ಚರ್ಚ್ ಬಗ್ಗೆ ಹೇಳಬೇಕು ಅಂದರೆ ಇಟ್ಟಿಗೆ ಕೆಂಪು ಬಣ್ಣದಲ್ಲಿ ಚಿತ್ರಿಸಲಾಗಿದೆ ಹಾಗೂ ಗೋಥಿಕ್ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪೂರ್ಣವಾಯಿತು. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಪ್ರಥಮವಾಗಿ ವೀಕ್ಷಣೆ ಮಾಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನೀವು ಮಾಡೋ ಸಬ್ಸ್ಕ್ರೈಬು ನಮಗೆ ಮುಂದಿನ ವಿಡಿಯೋಗೆ ಮೋಟಿವೇಶನ್ ಆಗಿ ಇರುತ್ತೆ. ಎಷ್ಟೋ ಜನಕ್ಕೆ ಈ ಒಂದು ಕುತೂಹಲ ಇದ್ದೇ ಇರುತ್ತೆ, ಚರ್ಚ್ ಒಳಗಡೆ ಏನಿರುತ್ತೆ ಹೇಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಬೆಳಗ್ಗೆನೆ ಬಂದು ಪ್ರೇಯರ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ರು. ಅದರಿಂದ ಚರ್ಚು ಕ್ಲೋಸ್ ಆಗಿರ್ತಿತ್ತು. ಆದರೆ ಇವಾಗ ಕ್ರಿಸ್ಮಸ್ ಇರೋದ್ರಿಂದ ಈ ಚರ್ಚ್ನ ಬಾಗಿಲನ್ನ ಓಪನ್ ಮಾಡಿದ್ದಾರೆ. ಅದರಿಂದ ನಮ್ಮ ವೀಕ್ಷಕರಿಗೂ ತೋರ್ಸೋಣ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿದೆ ಅಷ್ಟೇ. ಮುಖ್ಯವಾಗಿ ಸೇವೆ ಸಲ್ಲಿಸಿದಂತಹ ಐರಿಷ್ ವೆಲ್ಸಿಯನ್ ಮಿಷನರಿ ಮತ್ತು ಕೆನರಿಸ್ ವಿದ್ವಾಂಸರಾದ ವಿಲಿಯಂ ಅವರ ಹೆಸರನ್ನು ಚರ್ಚ್ಗೆ ಇಡಲಾಗಿದೆ. ನೋಡಿ ಸ್ನೇಹಿತರೆ, ನಾನು ನಿಮ್ಮ ಹತ್ರ ಕೇಳ್ಕೊಳೋದು ಇದೊಂದೇನೆ, ನಮಗೆ ಯಾರು ಏನೇ ಕೆಟ್ಟದ್ದು ಮಾಡಲಿ, ಏನೇ ದ್ವೇಷ ಮಾಡಲಿ, ನಾವು ಅವ್ರನ್ನ ಪ್ರೀತಿಯಿಂದ ಕಾಣೋಣ. ಯಾಕಂತಂದರೆ ಮನುಷ್ಯ ಜನ್ಮ ಅಂತ ಬರೋದು ಒಂದೇ ಸತಿ ಬರೋದು. ಅದರಿಂದ ಯಾರನ್ನೂ ಕೂಡ ದ್ವೇಷದಿಂದ ಕಾಣೋದು ಬೇಡ, ಎಲ್ಲರನ್ನೂ ಪ್ರೀತಿಯಿಂದನೇ ಕಾಣೋಣ ಅಂತ ಹೇಳ್ತೀನಿ.
ವಿಡಿಯೋ ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.